ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಮ್ಮ ರಾಜ್ಯದ ಸಿ ಎಂ ಸಿದ್ದರಾಮಯ್ಯ ವಿರುದ್ಧ ಅವರದ್ದೇ ಪಕ್ಷದ ಸಚಿವರು ತಿರುಗಿ ಬಿದ್ದಿದ್ದಾರೆ. ಇಲ್ಲಿ ಈ ಬಾರಿ ಸಚಿವರು ತಿರುಗಿ ಬಿದ್ದಿರೋದು ಅವರ ಕ್ಷೇತ್ರಗಳಿಗೆ ಹಣವನ್ನು ಕೊಟ್ಟಿಲ್ಲ ಅಥವಾ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂತ ಅಲ್ಲ, ಬದಲಾಗಿ ಅದೆಂಥದ್ದು ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯದ ಹೆಸರಲ್ಲಿ ನಡೆಸ್ತಾ ಇರೋ ಜಾತಿ ಜನಗಣತಿ. ಆದರೂ ಸಿದ್ದರಾಮಯ್ಯ ಅವರು ಜಾತಿ ಗಣತಿಯನ್ನು ಮಾಡ್ತಾ ಇರೋದಾದರೂ ಯಾಕೆ? ಅದರಲ್ಲಿ ಈಗ ಹೊಸದಾಗಿ ಅದ್ಯಾವ ಜಾತಿಗಳನ್ನು ತಗೊಂಡು ಬಂದಿದ್ದಾರೆ, ಅವುಗಳನ್ನು ಎಲ್ಲಿಗೆ ಸೇರಿಸೋಕೆ ನಿಂತಿದ್ದಾರೆ, ಅದರಿಂದ ಉಪಯೋಗ ಅನ್ನೋದಾದರೂ ಇದೆಯಾ, ಅದರಿಂದ ಏನೆಲ್ಲ ಆಗಬಹುದು? ಅದಕ್ಕಾಗಿ ಅವರದ್ದೇ ಜೊತೆ ನಿಂತಿದ್ದ ಸಚಿವರೆಲ್ಲ ತಿರುಗಿ ಬಿದ್ದಿದ್ಯಾಕೆ? ಈ ಜಾತಿ ಗಣತಿ ಮಾಡೋಕೆ ನಿಂತಿರೋದು ಅದೆಂಥ ನಾಟಕ? ಯಾರನ್ನ ಓಲೈಕೆ ಮಾಡೋಕೆ ಸಿದ್ದರಾಮಯ್ಯ ಸರ್ಕಾರ ನಿಂತಿದೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಇದ್ದಾರೆ, ಅವರ ಹೆಸರು ಸಿದ್ದರಾಮಯ್ಯ. ಅವರು ಕೆಲವೊಮ್ಮೆ ಕಷ್ಟ ಬಂದಾಗ ದೇವಸ್ಥಾನಗಳಿಗೆ ಹೋಗ್ತಾರೆ, ಕೆಲವೊಮ್ಮೆ ನಾನು ಹಿಂದೂ ಅಂತಾರೆ. ಅದೇ ಚುನಾವಣೆ ಬಂದಾಗ ಕುರುಬ, ನಾನೊಬ್ಬ ಹಿಂದುಳಿದ ನಾಯಕ ಅಂತ ಹೇಳಿಕೊಳ್ತಾರೆ. ಆದರೆ ಮುಂದಿನ ಜನ್ಮದಲ್ಲಿ ಮುಸಲ್ಮಾನಾಗಿ ಹುಟ್ಟಬೇಕು ಅಂತಾರೆ. ಅದು ಅವರ ಆಸೆ, ಅದನ್ನು ನಾವ್ಯಾಕೆ ಬೇಡ ಅನ್ಬೇಕು? ಇಲ್ಲಿ ಒಂದು ಅನುಮಾನ ಬರೋದು ಏನಂದ್ರೆ, ಇಸ್ಲಾಂ ಪ್ರಕಾರ ಮನುಷ್ಯನಿಗೆ ಇರೋದು ಒಂದೇ ಜನ್ಮ, ಮರುಜನ್ಮ ಅನ್ನೋದು ಇಲ್ಲ. ಹಾಗಿದ್ದಾಗ ಈ ಜನ್ಮದಲ್ಲಿ ಯಾಕೆ ಇಸ್ಲಾಂಗೆ ಮತಾಂತರ ಆಗಬಾರ್ದು ಅನ್ನೋದು ನಮ್ಮ ಜನರ ಪ್ರಶ್ನೆ. ಅದಕ್ಕೆಲ್ಲ ನಮ್ಮ ಸಿ ಎಂ ಸಾಹೇಬ್ರ ಬಳಿ ಉತ್ತರ ಸಿಗಲ್ಲ. ಅದಕ್ಕಾಗಿ ನಮ್ಮಲ್ಲಿ ಅದೆಷ್ಟೋ ಜನರು ಸಿ ಎಂ ಅನ್ನೋದನ್ನು ಮರೆತು ಸಿದ್ದರಾಮುಲ್ಲಾ ಖಾನ್ ಅಂತಾರೆ, ಕೆಲವರು ತುಗ್ಲಾಕ್ ದರ್ಬಾರ್ ಸಿದ್ದರಾಮ ಅಂತಾರೆ. ಹಾಗೆಲ್ಲ ಅನ್ಬಾರ್ದು. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಕಣ್ರಯ್ಯ ಅಂದರೆ ಮುಖ್ಯಮಂತ್ರಿನ? ಹಾಗಂತ ಅವರಿಗೆ ನೆನಪಿದ್ಯಾ? ಸಿ ಎಂ ಆಗಿ ಎರಡೂವರೆ ವರ್ಷ ಆಗ್ತಾ ಬಂತು, ಅದೇನು ಕೆಲಸ ಮಾಡಿದ್ದಾರೆ ಕೇಳಿ, ಏನನ್ನ ಅಭಿವೃದ್ಧಿ ಮಾಡಿದ್ದಾರೆ ಕೇಳಿ. ಯಾವುದನ್ನೇ ಮಾಡದೇ ಇದ್ದರೂ ಅದ್ಯಾವುದೋ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಅದಕ್ಕೆ ಜನರ ದುಡ್ಡನ್ನು ಜನರಿಗೆ ಕೊಟ್ಟು ಜನರ ಮೇಲೆ ಇಲ್ಲದ ತೆರಿಗೆಗಳನ್ನು ಹಾಕಿ ನಾನು ಕೊಟ್ಟಿದ್ದೀನಿ ಅಂತ ಬಿಲ್ಡಪ್ ಕೊಡೋ ಇವರು ಅದ್ಯಾವ ಸೀಮೆ ಮುಖ್ಯಮಂತ್ರಿ? ಅದಕ್ಕೆ ಪ್ರತಿ ವರ್ಷ ಅದೆಂಥದ್ದು ಸಾಧನ ಸಮಾವೇಶ ಅಂತ ಬೇರೆ ಮಾಡ್ತಾರೆ. ಅದಕ್ಕೂ ನಮ್ಮದೇ ದುಡ್ಡು ವೇಸ್ಟು. ಅದಕ್ಕೆ ಮತ್ತೆ ದುಡ್ಡನ್ನು ಕೊಟ್ಟು ಜನರನ್ನು ಕರೆಸಿಕೊಳ್ತಾರೆ. ಇದು ಸಿದ್ದರಾಮಯ್ಯ ಅವರ ಜನಪ್ರಿಯತೆ, ಅವರ ಸರ್ಕಾರದ ಸಾಧನೆ ಅಂತ ಕಮೆಂಟ್ಸಲ್ಲಿ ಬಹಳಷ್ಟು ಜನರು ನನಗೂ ಸೇರಿಸಿ ಉಗಿತಾರೆ. ಹೌದಾ, ನಮ್ಮ ಸಿ ಎಂ ಏನು ಮಾಡಿಲ್ಲ ಸರಿ, ಹಾಗಾದರೆ ಅದನ್ನು ಜನರು ಯಾಕೆ ಪ್ರಶ್ನೆಯನ್ನು ಮಾಡ್ತಾ ಇಲ್ಲ? ಕೆಲವೊಮ್ಮೆ ನೋಡೋಕೆ ಹೋದಾಗ ನಮಗೆ ಕಾಣಿಸೋದು ಸರ್ಕಾರದ ವಿರುದ್ಧ ಯಾರೇ ಮಾತಾಡಿದ್ರೋ ಸರ್ಕಾರ ಅಥವಾ congress ಹೈಕಮಾಂಡ್ಗೆ ಚುನಾವಣೆ ನಡೆಸೋಕೆ ದುಡ್ಡು ಬೇಕಾದಾಗ ಅವರಿಗೆ ಸಹಾಯ ಮಾಡೋಕೆ ಹೋದವರು ಈಗಾಗಲೇ ರಾಜಣ್ಣ ಮಂತ್ರಿ ಸ್ಥಾನವನ್ನು ಕಳ್ಕೊಂಡ್ರು.
ಸಿದ್ದರಾಮಯ್ಯ ಅವರು ಆರ್ಥಿಕ ಇಲಾಖೆಯನ್ನು ನಿಭಾಯಿಸ್ತಾ ಇರುವಾಗ ವಾಲ್ಮೀಕಿ ನಿಗಮದ ಹಣ ಅವರ ಸಹಿಯೇ ಇಲ್ಲದೆ ಎಲ್ಲೋ ಹೋಗಿದೆ ಅಂತ ಮಂತ್ರಿಯಾಗಿದ್ದ ಬಿ ನಾಗೇಂದ್ರ ಮಂತ್ರಿ ಸ್ಥಾನವನ್ನು ಕಳ್ಕೊಂಡು ಈಗ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂದಿದೆ. ಆದರೂ ಅದೆಲ್ಲವನ್ನ ನಮ್ಮ ಜನರು ಮರೆತು ಹೋಗಬೇಕು. ಸಿದ್ದು ಸರ್ಕಾರ ಏನನ್ನ ಮಾಡಿಲ್ಲ ಅನ್ನೋದನ್ನು ಮಾತಾಡೋದನ್ನು ಬಿಟ್ಟು ಬೇರೆ ವಿಷಯಗಳನ್ನು ಮಾತಾಡಬೇಕು ಅಂತ ತಗೊಂಡು ಬಂದಿದ್ದೇ ಈ ಸಾಮಾಜಿಕ ಮತ್ತು ಆರ್ಥಿಕ ಸುರಕ್ಷತೆ ಅನ್ನೋ ಹೆಸರಲ್ಲಿ ಜಾತಿ ಗಣತಿ ಮಾಡೋದು. ಅದಕ್ಕೆ ಬರೋಬ್ಬರಿ ನಾಲ್ಕು ನೂರು ಕೋಟಿ ರೂಪಾಯಿ ಜನಸಾಮಾನ್ಯರ ಹಣವನ್ನು ಖರ್ಚು ಮಾಡೋದು. ಇಲ್ಲಿ ಸಿದ್ದರಾಮಯ್ಯ ಅವರು ಸಂಕಷ್ಟಕ್ಕೆ ಸಿಕ್ಕಿಕೊಂಡಾಗ ಬಳಸೋ ಅಸ್ತ್ರವೇ ಜಾತಿ. ಆದರೂ ಜಾತಿ ಧರ್ಮದ ಬಗ್ಗೆ ಮಾತನಾಡಬಾರ್ದು, ಎಲ್ಲರೂ ಒಂದೇ ಅಂತಾರೆ. ಅದನ್ನೇ ಪಾಪ ಇಲ್ಲಿಯವರೆಗೂ congress ನ ಬಹಳಷ್ಟು ಶಾಸಕರು ಮತ್ತು ಸಚಿವರು ಕೇಳಿಕೊಂಡು ಸತ್ಯ ಅಂದ್ಕೊಂಡಿದ್ರು. ಆದರೆ ಸಿದ್ದರಾಮಯ್ಯ ಬೇಜಾನ್ ನಾಟಕ ಮಾಡ್ತಾರೆ ಅಂತ ಗೊತ್ತಾಗಿದ್ದು ಅವರ ಅಧಿಕಾರ ಉಳಿಸಿಕೊಳ್ಳೋಕೆ ಯಾರನ್ನ ಬೇಕಾದರೂ ಬಲಿಕ ಬಕ್ರ ಮಾಡ್ತಾರೆ ಅಂತ ಈಗ ಅವರಿಗೆಲ್ಲ ಅರ್ಥ ಆಗ್ತಾ ಇದೆ. ಪಾಪ ರೀ, ಸಿದ್ದರಾಮಯ್ಯ ಜಾತಿ ಗಣತಿ ಮಾಡೋಕೆ ನಿಂತಿದ್ದಾರೆ. ಅದು ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿಂದ ಪ್ರಾರಂಭ ಆಗ್ತಾ ಇದೆ. ಇಲ್ಲಿ ಮೊದಲನೆಯದಾಗಿ ಯಾವುದೇ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ಮಾಡೋ ಅಧಿಕಾರವನ್ನು ಭಾರತದ ಸಂವಿಧಾನ ಕೊಟ್ಟಿಲ್ಲ, ಆದರೂ ಮಾಡ್ತಾ ಇದ್ದಾರೆ. ಅದನ್ನು ಮಾಡಿದ ಮೇಲೆ ಅದರ ಲೆಕ್ಕದಲ್ಲಿ ಯಾವುದೋ ನ್ಯಾಯವನ್ನು ಹಿಂದುಳಿದವರಿಗೆ ಅಥವಾ ಬೇರೆ ಯಾರಿಗೋ ಕೊಡಬಹುದಾ ಅಂದರೆ ಅದಕ್ಕೂ ನಮ್ಮ ಸಂವಿಧಾನದಲ್ಲಿ ಜಾಗ ಇಲ್ಲ. ಇಲ್ಲಿ ಕೇವಲ ಕೇಂದ್ರ ಸರ್ಕಾರ ನಡೆಸೋ ಜಾತಿ ಗಣತಿ ಮಾತ್ರ ಅಧಿಕೃತವಾಗಿರುತ್ತೆ, ಕಾನೂನುಬದ್ಧವಾಗಿರುತ್ತೆ. ಜಾತಿ ಗಣತಿ ನಡೆಸೋ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಮಾತ್ರ ಇರೋದು. ಅಲ್ಲಿ ಬರೋ ಸಮೀಕ್ಷೆಯ ಆಧಾರದ ಮೇಲೆ ಯಾವುದೇ ನ್ಯಾಯವನ್ನ ಯಾವುದೇ ರಾಜ್ಯ ಸರ್ಕಾರ ಆದರೂ ಮಾಡಬೇಕಾಗತ್ತೆ. ಕೇಂದ್ರ ಸರ್ಕಾರ ಕೂಡ ಈಗಾಗಲೇ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಜಾತಿ ಗಣತಿಯನ್ನ ಶುರು ಮಾಡಿದೆ. ಅದು ಸದ್ಯದಲ್ಲೇ karnataka ದಲ್ಲೂ ಆರಂಭ ಆಗತ್ತೆ. ಆದರೆ ಅದಕ್ಕೂ ಮೊದಲು ಸಿದ್ದರಾಮಯ್ಯ ಸರ್ಕಾರ ನಾಲ್ಕು ನೂರು ಕೋಟಿ ದುಡ್ಡನ್ನು ಖರ್ಚು ಮಾಡಿ ನಡೆಸ್ತಾ ಇರೋ ಜಾತಿ ಗಣತಿ ಉಪ್ಪು ಖಾರ ಹಾಕಿ ನೆಕ್ಕೋಕೆ ಅಷ್ಟೇ. ಯಾಕಂದರೆ ಅದು ಉಪಯೋಗಕ್ಕೆ ಬರಲ್ಲ ಅಂದಮೇಲೆ ಅದಕ್ಕೆ ಅಷ್ಟೊಂದು ದುಡ್ಡು ಯಾಕ್ರಿ ಖರ್ಚು ಮಾಡಬೇಕು? ಅದು ಅದ್ಯಾರ ಜೇಬನ್ನು ತುಂಬಿಸೋಕೆ ಅನ್ನೋದು ಪ್ರತಿಯೊಬ್ಬರೂ ಅರ್ಥ ಮಾಡ್ಕೊಳ್ಳಿ, ಆಗ ಗೊತ್ತಾಗತ್ತೆ. ಇನ್ನು ಹಾಳಾಗಿ ಹೋಗಲಿ, ಅದ್ಯಾರನ್ನೋ ಖುಷಿಪಡಿಸೋಕೆ ಮಾಡ್ತಾ ಇದ್ದಾರೆ ಅಥವಾ ಅವರದ್ದೇ ಸರ್ಕಾರದ ಮಂತ್ರಿಗಳನ್ನು ಖುಷಿಪಡಿಸೋಕೆ ಮಾಡ್ತಾ ಇದ್ದಾರಾ ಅಂದರೆ ಖಂಡಿತ ಇಲ್ಲ. ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇಲ್ಲದ ಜಾತಿಗಳನ್ನು ಹುಟ್ಟಿಸ್ಬಿಟ್ಟಿದೆ. ಅದೇ ರೀ, Christian Kuruba, Christian Vokkaliga, Christian Brahmana, Christian Lingayat, Christian Dalit, ಹೀಗೆ ಹಿಂದೂಗಳಲ್ಲಿ ಇರೋ ಎಲ್ಲ ಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಅನ್ನೋದನ್ನು ಸೇರಿಸಿ ಅಲ್ಲೂ ಹೊಸ ಜಾತಿಗಳನ್ನು ಹುಟ್ಟು ಹಾಕಿದ್ದಾರೆ. ಅದ್ಯಾಕ್ರಿ ಸಿದ್ದರಾಮಯ್ಯ ಹಿಂಗೆ ಮಾಡ್ತಾ ಇದ್ದೀರಾ ಅಂದರೆ ಅವರು ಹೇಳೋದು ಮಾತ್ರ, ಅಯ್ಯೋ ಅವರೆಲ್ಲ ಮೊದಲು ಅದೇ ಜಾತಿಯಲ್ಲಿದ್ದವರು, ಅದು ಅವರ ಮೂಲ ಜಾತಿ, ಅಲ್ಲಿಗೆ ಅವರಿಗೆಲ್ಲ ನ್ಯಾಯ ಸಿಕ್ಕಿಲ್ಲ ಅಂತ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗಿದ್ದಾರೆ, ಅವರಿಗೆ ನ್ಯಾಯ ಸಿಕ್ಕಿಲ್ಲ ಅಂತ ಅಲ್ಲಿಗೆ ಹೋದ ಮೇಲೆ ಅವರು ಇದೇ ಜಾತಿ ಇರಬೇಕು ಅಂತಾರೆ. ಅದಕ್ಕಾಗಿ ಈ ಜಾತಿಗಳಲ್ಲಿ ಬರೋ ಒಂದಷ್ಟು ರಿಸರ್ವೇಷನ್ಗಳನ್ನು ಅವರಿಗೂ ಕೊಡ್ತೀನಿ ಅಂತಾರೆ. ಅಯ್ಯೋ ಕರ್ಮವೇ, ಹಿಂದೂ ಧರ್ಮದ ಒಳಗಿರೋ ಜಾತಿಗಳಲ್ಲಿ ನ್ಯಾಯ ಸಿಗಲಿಲ್ಲ, ಆ ನ್ಯಾಯ ಬೇರೆಲ್ಲೋ ಸಿಗುತ್ತೆ ಅಂತ ಹೋದವನು ಮತ್ತೆ ಹಿಂದೂ ಧರ್ಮದ ಅವನ ಮೂಲ ಜಾತಿಯಲ್ಲಿ ನ್ಯಾಯ ಹೇಗ್ರಿ ಕೇಳ್ತಾನೆ? ಆಗ ಅವನು ಮತಾಂತರ ಆಗಿರೋ ಧರ್ಮದಲ್ಲೂ ನ್ಯಾಯ ಸಿಕ್ಕಿಲ್ಲ ಅಂತಾನ? ಅದನ್ನು ನಮ್ಮ ಮುಖ್ಯಮಂತ್ರಿ ಆಗಲಿ, ಇಲ್ಲ ಅಂದರೆ ಅವರ ಬಾಲವನ್ನು ಹಿಡಿದುಕೊಂಡು ಓಡಾಡೋರು ಹೇಳೋದು ಇಲ್ಲ, ಕೇಳ್ತಾನೂ ಇಲ್ಲ. ಆಯಿತು, ರಿಸರ್ವೇಷನ್ ಹಿಂದೂ ಧರ್ಮದಲ್ಲಿರೋ ಜಾತಿಯಲ್ಲಿ ಮತಾಂತರ ಆದವರಿಗೆ ಕೊಟ್ಟರೆ ಅವರನ್ನು ಯಾವ ಧರ್ಮದಲ್ಲಿ ಸೇರಿಸ್ತಾರೆ, ಅದೇಗೆ ಅವರು ಕ್ರೈಸ್ತರಾಗ್ತಾರೆ ಅನ್ನೋದು ನನಗೂ ಗೊತ್ತಾಗಿಲ್ಲ. ಇದು ಲಾಜಿಕ್ ಆಗಿರೋ ಯೋಚನೆ ಅಲ್ವೇನ್ರಿ? ಇನ್ನು ಇದೇ ಹಿಂದೂ ಧರ್ಮದಿಂದ ಇಸ್ಲಾಂಗೆ ಮತಾಂತರ ಆದವರು ಇದ್ದಾರೆ. ಅವರಿಗೆ ಯಾಕೆ ಮುಸ್ಲಿಂ ಕುರುಬ, ಮುಸ್ಲಿಂ ಒಕ್ಕಲಿಗ, ಮುಸ್ಲಿಂ ದಲಿತ, ಮುಸ್ಲಿಂ ಬ್ರಾಹ್ಮಣ ಇನ್ಯಾವುದೋ ಕೊಟ್ಟಿಲ್ಲ ಅನ್ನೋದು ನನಗೂ ಸ್ವಲ್ಪ ಯೋಚನೆ ಮಾಡೋ ಹಾಗೆ ಆಗಿದೆ. ಅದು ಬೇಡ ಅನ್ನೋದಾದ್ರೆ ಕೆಲವರು ಇಸ್ಲಾಂ ತೊರೆದು ಹಿಂದೂಗಳಾಗಿದ್ದಾರೆ. ಕಳೆದ ಹತ್ತು ವರ್ಷದಲ್ಲಿ ಸುಮಾರು ಒಂದರಿಂದ ಒಂದೂವರೆ ಪರ್ಸೆಂಟ್ನಷ್ಟು ಜನರು ಇಸ್ಲಾಂನಿಂದ ಹಿಂದೂಗೆ ಮತಾಂತರ ಆದವರು ಇದ್ದಾರೆ. ಅವರಿಗೂ ಆಗ ಇಸ್ಲಾಂನಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತಾಯ್ತು. ಹಾಗಾದ್ರೆ ಅವರನ್ನ ಹಿಂದೂ ಮುಸ್ಲಿಂ, ಹಿಂದೂ ಕ್ರೈಸ್ತ ಅಂತ ಇನ್ನು ಕೆಲವು ಜಾತಿಗಳನ್ನು ಮಾಡಬೇಕಿತ್ತು. ಆದರೆ ಆ ಹೆಸರಿನ ಜಾತಿಗಳು ಕಾಣಿಸ್ತಾ ಇಲ್ಲ. ಆದರೂ ಇದನ್ನೆಲ್ಲ ಸಿದ್ದರಾಮಯ್ಯ ನ್ಯಾಯವನ್ನು ಕೊಡಿಸೋಕೆ ಮಾಡ್ತಾ ಇದ್ದಾರೆ. ಅದನ್ನು ನಾವೆಲ್ಲರೂ ನಂಬಲೇಬೇಕು. ಕೇವಲ ಹಿಂದೂ ಧರ್ಮದಲ್ಲಿ ಮಾತ್ರ ಅಸಮಾನತೆ ಇದೆ ಅನ್ನೋ ಹಾಗೆ ಸಿದ್ದರಾಮಯ್ಯ ಮೊನ್ನೆ ತಾನೇ ಮಾತಾಡಿದ್ರು. ಹಾಗಾದ್ರೆ ಹಿಂದೂ ಧರ್ಮದಲ್ಲಿ ಮಾತ್ರ ಅಸಮಾನತೆ ಇದೆಯಾ, ಬೇರೆ ಧರ್ಮದಲ್ಲಿ ಇಲ್ವಾ? ಇಲ್ಲ ಅನ್ನೋ ಯಾವನೇ ಆದರೂ ನನ್ನ ಜೊತೆಗೆ ಬರಲಿ, ತೋರಿಸ್ತೀನಿ. ಅದನ್ನು ಬಿಟ್ಟು ಇಲ್ಲದ ಸುಳ್ಳುಗಳನ್ನು ಹೇಳಿ ಕ್ರೈಸ್ತ ಮತ್ತು ಹಿಂದೂಗಳನ್ನು ಜಾತಿ ಜಾತಿಯಾಗಿ ಒಡೆದು ಇಲ್ಲಿ ಕ್ರಿಶ್ಚಿಯನ್ನರಾಗಿ ಮತಾಂತರ ಆದವರಿಗೆ ನಾನು ನ್ಯಾಯ ಕೊಡ್ತಾ ಇದ್ದೀನಿ ಅಂತ ತೋರಿಸೋದು, ಅದರ ಜೊತೆಗೆ ಕ್ರೈಸ್ತ ಧರ್ಮವನ್ನು ಜಾತಿ ಜಾತಿಯಾಗಿ ಒಡೆಯೋ ಒಂದು ಭಾಗ, ಅದೊಂದು ಷಡ್ಯಂತ್ರ. ಈಗಾಗಲೇ ಹಿಂದೂಗಳನ್ನು ಒಡೆದು ಹಾಕಿದ್ದಾಗಿದೆ. ಇನ್ನು ಈಗ ಕ್ರಿಶ್ಚಿಯನ್ನರ ಸರದಿ ಶುರುವಾಗಿದೆ. ಆದರೆ ಅದಕ್ಕೆ ಅನ್ಯಾಯ ಆದವರಿಗೆ ಹಿಂದೂ ಜಾತಿಗಳಲ್ಲಿರೋ ರಿಸರ್ವೇಷನ್ ಕೊಡ್ತೀನಿ ಅನ್ನೋದು, ಅದೇ ಮುಸಲ್ಮಾನರ ವಿಚಾರದಲ್ಲಿ ಯಾವುದೇ ಮಾತುಗಳನ್ನಾಡದೆ ಅಲ್ಲಿ ಎಲ್ಲವೂ ಸರಿ ಇದೆ ಅಂತ ಮುಸಲ್ಮಾನರನ್ನ ಒಂದೇ ಜಾತಿ ಅಂತ ತೋರಿಸೋ ದೊಡ್ಡ ಕುತಂತ್ರ ಸಿದ್ದರಾಮಯ್ಯ ಅವರದು. ಹಾಗಂತ ಸಿದ್ದರಾಮಯ್ಯ ಇದನ್ನೆಲ್ಲ ಮಾಡ್ತಾ ಇದ್ದಾರಾ ಅಥವಾ ಅವರ ಹಿಂದೆ ಇರೋರು ಹೇಳೋದನ್ನ ಸಿದ್ದರಾಮಯ್ಯ ಕೇಳಿ ಮಾಡ್ತಾ ಇದ್ದಾರಾ ಅನ್ನೋದು ಅವರಿಗೇ ಗೊತ್ತು. ಈಗಾಗಲೇ ಇವರ ಜಾತಿ ಗಣತಿಯನ್ನು ಒಪ್ಪಿಕೊಳ್ಳದ ಸಿದ್ದರಾಮಯ್ಯ ಜೊತೆಗೆ ಇದ್ದ ಎಲ್ಲ ಸಚಿವರು ಸಿದ್ದರಾಮಯ್ಯ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ನಿನ್ನೆ ಸಿದ್ದರಾಮಯ್ಯ ನಡೆಸಿದ ಮೀಟಿಂಗಲ್ಲಿ ಕೇವಲ ಐದು ಸಚಿವರು ಮಾತ್ರ ಇದ್ರು. ಇನ್ನುಳಿದ ಇಪ್ಪತ್ತು ಸಚಿವರು dk shivakumar ಜೊತೆ ಮೀಟಿಂಗ್ನಲ್ಲಿದ್ದರು. ಇನ್ನು ಕೆಲ ಸಚಿವರು ನಮಗೆ ಯಾವುದು ಬೇಡ, ನಾವು ಸದ್ಯದಲ್ಲಿ ಮಧ್ಯದಲ್ಲಿರ್ತೀವಿ ಅಂತ ತಟಸ್ಥವಾಗಿದ್ದಾರೆ. ಅದರಲ್ಲೂ ಸಚಿವ mb patil ಸಿದ್ದರಾಮಯ್ಯ ವಿರುದ್ಧ ಮಾತಾಡಿರೋ ಮಾತುಗಳು ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾ ಇವೆ. ಅದು ಸಿದ್ದರಾಮಯ್ಯ ವಿರುದ್ಧ ಗುಡುಗಿದ್ದಾರೆ. ಇಲ್ಲಿ ಅದ್ಯಾವ ಜಾತಿ ಇವರಿಗೆ ಇಷ್ಟ ಬಂದ ಹಾಗೆ ಮಾಡೋಕೆ ಅದೇನೋ ಅವರ ಅದೇನೋ ಕೇಳ್ಬಿಟ್ಟಿದ್ದಾರೆ. ಹೋಗ್ಲಿ ಬಿಡಿ, ಅದನ್ನು ನಾನು ಹೇಳಿದರೆ ಇಲ್ಲಿ ತಪ್ಪಾಗಿ ಬಿಡುತ್ತೆ. ಈ ಜಾತಿ ಗಣತಿಯನ್ನ ನಾವ್ಯಾರು ಒಪ್ಪಿಕೊಳ್ಳಲ್ಲ ಅಂತಿದ್ದಾರೆ. ಇನ್ನು ಸಚಿವ eshwar khandre ಕೂಡ ಸಿದ್ದರಾಮಯ್ಯ ವಿರುದ್ಧ ತಿರುಗಿ ಬಿದ್ದು ಮಾತಾಡ್ತಾ ಇದ್ದಾರೆ.
ಇಲ್ಲಿ ಕೇವಲ congress ನಾಯಕರು, ಸಚಿವರು ಮಾತ್ರ ಜಾತಿ ಗಣತಿ ಬೇಡ ಮಾಡಿದ್ರು ಉಪಜಾತಿಗಳನ್ನು ಮಾಡಬೇಡಿ ಅಂತಿದ್ದಾರಾ ಅಂದರೆ ಖಂಡಿತ ಇಲ್ಲ. ಇದಕ್ಕೆ bjp ನಾಯಕರು ಸೇರ್ಕೊಂಡಿದ್ದಾರೆ. ಆದರೂ ಇಲ್ಲಿ ಒಂದನ್ನು ಸರಿಯಾಗಿ ಯೋಚನೆ ಮಾಡಿ, ಈ ರಾಜಕಾರಣಿಗಳು ಈಗ ಜಾತಿ ಗಣತಿ ಬೇಡ ಅಂತ ಪಕ್ಷಾತೀತವಾಗಿ ಮಾತನಾಡ್ತಾ ಇರೋದು ಆ ಜಾತಿಗಳನ್ನು, ಅಲ್ಲಿರೋ ಜನರನ್ನ ಬೆಳೆಸೋದಕ್ಕೂ ಅಲ್ಲ, ಅವರನ್ನು ಉದ್ಧಾರ ಮಾಡೋದಕ್ಕೂ ಅಲ್ಲ. ನಮ್ಮ ರಾಜ್ಯದಲ್ಲಿ ನಮ್ಮನ್ನು ಇಲ್ಲಿಯವರೆಗೂ ಆಳ್ತಾ ಇರೋ ಇನ್ನೂರ ಇಪ್ಪತ್ತಾರು ಕುಟುಂಬಗಳಿಗೆ ಉಪಯೋಗ ಮಾಡಿಕೊಂಡು ಅವರು ಉದ್ಧಾರ ಆಗೋದಕ್ಕೆ ಮಾತ್ರ. ಇಲ್ಲಿ ಯಾವುದೇ ಜಾತಿಯ ರಾಜಕಾರಣಿ ಯಾವುದೇ ಜಾತಿಯ ಅದೆಷ್ಟು ಬಡವರನ್ನ ಮೇಲಕ್ಕೆ ಎತ್ತಿದ್ದಾರೆ ಅನ್ನೋದನ್ನ ಯಾವನೇ ರಾಜಕಾರಣಿ ತಾಕತ್ತಿದ್ರೆ ತೋರಿಸ್ಲಿ, ನೋಡೇ ಬಿಡೋಣ. ಎಲ್ಲವೂ ರಾಜಕಾರಣ, ಅವರು ಉದ್ಧಾರ ಆಗೋಕೆ ಅಷ್ಟೇ. ಇನ್ನು ಸಿದ್ದರಾಮಯ್ಯ ಇಷ್ಟೆಲ್ಲ ಇಲ್ಲದನ್ನು ಮಾಡ್ತಾ ಇರೋದು ಅವರ ಸರ್ಕಾರ ಅಧಿಕಾರಕ್ಕೆ ಬಂದು ಸುಮಾರು ಎರಡೂವರೆ ವರ್ಷ ಆಯಿತು. ರಾಜ್ಯದಲ್ಲಿ ಅಭಿವೃದ್ಧಿ ಅದೆಷ್ಟು ಮಾಡಿದ್ದಾರೆ ಅಂದರೆ ಎಲ್ಲವೂ ಶೂನ್ಯ. ಅದನ್ನೆಲ್ಲ ನಮ್ಮ ಜನರು ಮಾತಾಡದೆ ಇರಬೇಕು ಅಂದರೆ ಅದನ್ನೆಲ್ಲ ಮರೆತು ಹೋಗೋ ಹಾಗೆ ಮಾಡಬೇಕು. ಆ ಮರೆತು ಹೋಗೋ ಹಾಗೆ ಮಾಡೋದಕ್ಕೆ ಒಂದು ವಿಷಯ ಬೇಕು. ಅದೇ ಈಗ ಜಾತಿ ಗಣತಿ, ಅಲ್ಲಿ ಒಂದಷ್ಟು ಇಲ್ಲದನ್ನು ಸೇರಿಸಿದರೆ, ಇಲ್ಲದನ್ನು ಮಾಡ್ತಾ ಇದ್ರೆ ಆಗ ನಮ್ಮ ಜನರು ಅಭಿವೃದ್ಧಿ, ಬೆಲೆ ಏರಿಕೆ ಬಗ್ಗೆ ಮಾತನಾಡಲ್ಲ, ಕೇವಲ ಜಾತಿಗಳ ಬಗ್ಗೆ ಮಾತನಾಡ್ತಾ ಇರ್ತಾರೆ ಅನ್ನೋದು ಅವರಿಗೂ ಗೊತ್ತೇ ಇದೆ. ಅದಕ್ಕಾಗಿ ಇಂತಹ ಕುತಂತ್ರವನ್ನು ಮಾಡ್ತಾ ಇದ್ದಾರೆ ಅಷ್ಟೇ. ಆದರೆ ಅವರ ಕರ್ಮ ಅಂದರೆ ಈಗ ಅದು ಕೂಡ karnataka ಹೈಕೋರ್ಟ್ ಮೆಟ್ಟಿಲನ್ನು ಏರಿದೆ. ಅಲ್ಲಿ ಇಲ್ಲದ ಜಾತಿಗಳನ್ನು ಹುಟ್ಟಿಸಿರೋ ಸಿದ್ದರಾಮಯ್ಯ ಸರ್ಕಾರ ಏನನ್ನ ಮಾಡ್ತಾ ಇದೆ, ಇದು ಸಂವಿಧಾನಕ್ಕೆ ವಿರುದ್ಧ ಅಂತ. ಆದರೂ ಮುನಿಯಪ್ಪ ಅನ್ನೋ ಮಂತ್ರಿ ಮಾತ್ರ ನಾವು ಸಂವಿಧಾನದ ಪ್ರಕಾರ ಎಲ್ಲವನ್ನ ಮಾಡ್ತಾ ಇದ್ದೀವಿ ಅಂತಿದ್ದಾರೆ. ಆದರೂ ಅದೆಷ್ಟರ ಮಟ್ಟಿಗೆ ಸಂವಿಧಾನವನ್ನು ಇವರೆಲ್ಲ ಓದಿದ್ದಾರೋ ಗೊತ್ತಿಲ್ಲ. ಇಲ್ಲದನ್ನ ಇದೆ ಅಂತ ಜನರ ಮುಂದೆ ಹೇಳೋದು, ಇಲ್ಲದನ್ನ ಇದೆ ಅಂತ ನಂಬಿಸೋದು, ಅನ್ಯಾಯ ಮಾಡಿ ನ್ಯಾಯವನ್ನು ಕೊಡ್ತಾ ಇದ್ದೀವಿ ಅನ್ನೋದು, ಯಾರನ್ನೋ ಕೊನೆಗೆ ಓಲೈಕೆ ಮಾಡ್ತೀವಿ ಅಂತ ಅವರನ್ನು ಉದ್ಧಾರ ಮಾಡದೆ ಹಾಳು ಮಾಡೋದು, ಅವರ ಹೆಸರಲ್ಲಿ ಒಂದಷ್ಟು ದುಡ್ಡನ್ನು ಮಾಡಿಕೊಂಡು ಹಾಯಾಗಿರೋದು, ಇಷ್ಟೇ ಇವರ ಕತೆ. ಇದು ಗೆಳೆಯರೇ, ಸಿದ್ದರಾಮಯ್ಯ ಅವರ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಮತ್ತು ಅದರ ಹೆಸರಲ್ಲಿ ಜನರ ದುಡ್ಡನ್ನು ಕೊಳ್ಳೆ ಹೊಡೆದು ಜನರನ್ನು ಮಂಗಗಳನ್ನಾಗಿ ಮಾಡ್ತಾ ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.